ಲೋಕೋಪಯೋಗಿ ಇಲಾಖೆ ಎರಡು ಸಾವಿರ ಇಪ್ಪತ್ನಾಲ್ಕು ಮೈನಸ್ ಇಪ್ಪತ್ತೈದನೇ ನಾಲಿನಲ್ಲಿ ಸನ್ಮಾನ್ಯ ಶ್ರೀಮುಖ್ಯಮಂತ್ರಿಗಳ ವಿಶೇಷ ಅನುದಾನದಡಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಶಾಪೂರು ನಗರದಲ್ಲಿ ಶ್ರೀ ಕನಕ ಭವನ ನಿರ್ಮಾಣದ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶರಣಬಸಪ್ಪಗೌಡ ದರ್ಶನಪುರ ಅವರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದರು.
ಶಾಪುರದಾಗ ಹೌದಿಲ್ಲ, ಬ್ಯಾರ್ಯಾರಿಲ್ಲ, ನಿಮ್ಮವರೇ ಬತ್ತಿ ಚುಚ್ಚಕ್ಕೆ ಕೆಲಸ ಮಾಡ್ತಾರಂತಂದು ಬೇಡಪ್ಪ ಮೇಟಿಯವ್ರು ಇಲ್ರಿ ಮಾಡಮಂತಂದ್ರು ಭೀಮಣ್ಣ ಮೇಟಿ. ನಂದೇ ಇನ್ನೊಂದು ಎರಡು ವಾರ ತಡ್ರಿ, ಕ್ಯಾಬಿನೆಟಿಗೆ ಬರ್ತದೆ, ಕ್ಯಾಬಿನೆಟ್ ಬಂದಾಗ ಮಾಡಮ್, ಮತ್ತೆ ಇಲ್ಕರ ಇಲ್ಲಿ ಸರಿ ಇಲ್ಲ ಮಂದಿ. ಅದಕ್ಕಾಗಿ ಮೊನ್ನೆ ಹೋದ ವಾರ ಗುರುವಾರ ನಡೆದಂಥ, ಹೋದಲ್ಲ ಹತ್ತು ದಿನ ಆಯ್ತು ಕ್ಯಾಬಿನೆಟ್ ನಡೆದಂಥ ಕ್ಯಾಬಿನೆಟ್ನಲ್ಲಿ ಈ ಒಂದು ಇವತ್ತು ನಿಮ್ಮ ತಾಲೂಕಾ ಕುರುಬ ಸಂಘಕ್ಕೆ ಇವತ್ತು ಮಂಜೂರಾಗ್ತಕ್ಕಂಥ ಕೆಲಸ ಆಗಿದೆ. ಸಿ ಎ ಸೈಟ್ ಅನುಗುಣವಾಗಿ ಸ್ಕ್ವೇರ್ ಫೀಟಿಗೆ ಇನ್ನೂರು ಮುನ್ನೂರು ರೂಪಾಯಿ ಹಚ್ತಾರೆ. ಆದ್ರೆ ಇಲ್ಲಿ ಎರಡು ಸಾವಿರ ರೂಪಾಯಿ ಸ್ಕ್ವೇರ್ ಫೀಟ್ ಕನಿಷ್ಠ. ಮೇಟಿಯವ್ರು ಅರ್ಧ ಕೇಳಿದ್ರು, ಹಿಂದಗಡಿ ಬ್ಯಾಡ್ರಿ ಇದು ಸ್ವಲ್ಪ ಕಡಿಮೆ ಬೀಳಂಗೆ ಕಾಣ್ತದ, ಭೀಮಣ್ಣ ಮೇಟಿಗೆ ಅರ್ಧ ಇಟ್ಟಿದ್ವಿ, ಕನಕ ಭವನಕ್ಕೆ ಅರ್ಧ ಇಟ್ಟಿದ್ವಿ. ಭೀಮಣ್ಣ ಮೇಟಿ ಅನ್ನೋದು ಬ್ಯಾಡ್ರಿ, ಇದು ಪೂರಾನೇ ಕನಕ ಭವನ್ ಕೊಟ್ಬಿಡೋರಿ ಅಂತ ಹೇಳಿದ್ರೆ ಪೂರಾ ಒಂದು ಎಕರೆ ಅದ, ಇನ್ನೂ ಹೆಚ್ಚು ಜಾಗ ಸಿಗ್ತದೆ, ಗಾರ್ಡನ್ ಅದ. ಈಗಾಗಲೇ ಅಲ್ಲಿವರೆಗೆ ಅದೇನದಲ್ಲ ಸ್ವಲ್ಪ ಅದು ಸರಿ ಮಾಡಿಸಿ, ಅದೊಂದು ಐವತ್ತು ಲಕ್ಷ ಹೋದ್ರೆ ಹೋಗಲಿ, ಅದೊಂದಿಷ್ಟು ಸರಿ ಮಾಡಿಸಿ ಸಂಪೂರ್ಣವಾಗಿ ನಿಮಗೆ ರೋಡ್ ತನ ಇಲ್ಲಿ ತನ ನಿಮ್ಮ ಜಾಗ ಇರುತ್ತೆ, ಗಾರ್ಡನ್ ಕೂಡ ಮಾಡಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತದೆ. ಈಗ ಶಿವಮಂತ ಅಂದ್ರಲ್ಲ ಯಾರೋ ಮೊನ್ನೆ ದೊಡ್ಡ ಸಮಾಜ ಅದ, ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ, ಮೊದಲಿಂದ ಸಪೋರ್ಟ್ ಮಾಡ್ಕೊಂಡು ಬಂದ್ರಿ, ಎರಡನೇ ಮಾತೇ ಇಲ್ಲ, ಹೆಚ್ಚು ಅನುದಾನ ಕೊಡ್ಬೇಕು ಅದ್ರ ಮಾತೇ ಇಲ್ಲ. ಆದ್ರೆ ಇಲ್ಲೇ ಮೂರು ಎಕರೆ ಕೊಟ್ಟಿವಿ ಅಂತ ಹೇಳಿದ್ರಿ, ಇಲ್ಲಿ ಕೊಟ್ಟಿಲ್ಲ. ಯಾರಿಗೆ ಕೊಟ್ಟಿವಿ ಅಂದ್ರೆ ರೈಲ್ವೆ ಬ್ರಿಡ್ಜ್ ಬಲ್ಲಿ ಅಂಬಿಗರ ಚೌಡಯ್ಯ ಸಮಾಜದವರಿಗೆ ಎರಡು ಎಕರೆ ಜಾಗ ಕೊಟ್ಟು ಮೋ ನೋಡ್ರಿ, ಇಲ್ಲಿಂದ ಬಿಟ್ಟು ಅಲ್ಲಿಗೆ ಹೋಗಿದ್ರೆ ತಯಾರಿ ನೋಡ, ಎರಡು ಎಕರೆ ಅವರು ತಯಾರ, ಅವರು ಹೇಳಿದ್ರೆ ನೋಡ್ರಿ ಹೆಚ್ಚಿಗೆ ಬೇಕಿದ್ರೆ ಕೊಡ, ಮತ್ತೆ ಅಲ್ಲೇ ಮೂರು ಎಕರೆ ಕೊಡ್ತೀನಿ ನೋಡ್ರಿ, ವಿಚಾರ ಮಾಡ್ರಿ. ಜಾಗ ಸಿಗ್ಲಾರ್ದೆ ಸುಮಾರು ಎಂಟತ್ತು ವರ್ಷದಿಂದ ಶಾಣಪುರ ಆಗಲಿ, ನಾವಾಗಲಿ, ಮರಿಗೋಡ ಆಗಲಿ, ರವಿ ಆಗಲಿ, ಇಲ್ಲಿ ಇರ್ತಕ್ಕಂಥ ಎಲ್ಲ ಹುಡುಕಿದ್ವಿ. ಕಡೆಗೆ ಎಲ್ಲಿಗೆ ಬಂದೀವಿ ಅಂದ್ರೆ ಆರು ವರ್ಷದಿಂದ ಮೇಟಿಯವ್ರನ್ನ ಇದು ನಾ ಅರ್ಧ ರೊಕ್ಕ ಕೊಡ್ತೀನಿ, ನೀವು ಅರ್ಧ ರೊಕ್ಕ ಕೊಡ್ರಿ, ನಮ್ಮಲ್ಲಿ ಇಲ್ಲೇ ಅವ್ರಿಗೆ ರೊಕ್ಕ ಅಂತಂದ್ರೆ ಸಹಜ, ಅದು ಪ್ರಶ್ನೆನೇ ಇಲ್ಲ. ಅಲ್ಲಿ ಐವತ್ತು ಲಕ್ಷಕ್ಕೆ ಒಂದು ಎಕರೆ ಅದು ಬೆನ್ಕಳಿ ರೋಡಿಗೆ. ಆದ್ರೆ ಈ ಜಾಗ ವಸಂತವರು ಇದು ಹುಡುಕಿ ಸ್ವಲ್ಪ ಕಾಣ್ತು, ನಾ ಹುಡುಕ್ತೀನಿ ರೀ ಜಾಗ ಅಂತ ಅಂದ್ಗೆಸಿಂದ ಇವತ್ತು ವಸಂತವ್ರು ಈ ಜಾಗ ಹುಡುಕಿ ಕೊಟ್ರ. ನಿಮ್ಗೆ ಮಂಜೂರಾಗಿರ್ತಕ್ಕಂಥ ಒಂದಾದ ಇನ್ನೂ ಏನು ಉಳ್ದದ್ನು ಮಂಜೂರು ಮಾಡಿಸ್ಕೊಡ್ತೀನಿ ರೀ. ಇನ್ನೂ ಒಂದು ಕೋಟಿ ಬೇಕಿದ್ರೆ ಹಾಕಿ ಕೊಡ್ತೀನಿ, ನಿಮಗೇನು ಕೊರತೆ ಆಗ್ಲಾರ್ದಂಗೆ ನೋಡಿಕೊಡ್ತೀನಿ. ಯಾಕೆ ಮೊನ್ನೆ ಮಾತಾಡಿದ್ ನಾನು ಯಾರೋ ವಿಡಿಯೋ ಕಳಿಸಿದ್ರು, ಅದಕ್ಕಾಗಿ ಆರ್ಡರ್ ಕಾಪಿ ತಂದೀನಿ. ಯಾರಿಗೆ ಎರಡು ಕೋಟಿಕಿಂತ ಹೆಚ್ಚು ಕೊಟ್ಟಿಲ್ಲ, ಇಲ್ಲೇ ಆರ್ಡರ್ ಕಾಪಿ ಅವ. ಮುಸ್ಲಿಂ ಶಾದಿ ಮಹಲ್ ಎರಡು ಕೋಟಿ.